ಟೈಪ್ ಸ್ಟಿಕ್ ಟೈಪ್ ನಾವು ಈ ತರ ಹೊತ್ಕೊಂತ ಹೋದ್ರೆ ಸಾಕು. ಅದನ್ನ ಈ ಸದ್ಯ ನಿಮ್ಗೆ ತೋರಿಸ್ತೀನಿ. ಈ ತರನು ನಾವು ಕೊಡ್ಬೋದು. ಒಂದ್
ಡಬ್ಬೆ ಗೊಬ್ಬರ ಹಾಕೊಂಡು.
ನೋಡ್ರಿ, ಈ ಡಬ್ಬಿ ನಾವು ಏನ್ ಹಾಕ್ಯಬೇಕಂದ್ರ ಹುಡಿಗೆ ಹಾಕಿ ಹುಡಿಗೆ ಕಟ್ಕೊಂತೀವಿ ಅಥವಾ ಮೈ ಮೇಲೆ ಹಾಕೊಂತೀವಿ ಅಥವಾ ಬಟ್ಟೆ ಕಟ್ಕೊಂಡು ನಾವು ಗೊಬ್ಬರ ಹಾಕ್ಬೇಕಾಗತ್ತೆ. ಈ ಗೊಬ್ಬರ ಅಲ್ಲಿ ಹಾಕೊಂಡು ಇಲ್ಲಿ ಹಾಕೊಂಡು ಮೈಗೆ ಹತ್ತಿ ಅದು ಆಯ್ತು ಅನ್ನೋ ಮಾ- ಮಾತೇ ಇಲ್ಲ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಚಾನಲ್ ರೈತರದು, ರೈತರಿಗೆ ವಿಶೇಷ ವಿಶೇಷ ಕೊಡ್ತಿದ್ನಲ್ಲ ವಿಡಿಯೋ, ಅದೇ ಥರ ಒಂದು ವಿಶೇಷ ವಿಡಿಯೋ ಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ವಿಶೇಷ ವಿಡಿಯೋ ಅಂತ ನಾ ಹೇಳಿದೆ. ನಾವು ನಮ್ಮಲ್ಕ್ ಹೋಗ್ತೀವಿ, ಗೊ ಬೆಳೆ ಬೆಳೆದಿರುತ್ತ ಗೊಬ್ಬರ ಹಾಕ್ಬೇಕಂತೀವಿ. ಗೊಬ್ಬರ ಹಾಕಕ್ಕೆ ಎರಡು ಆಳ್ ಸಿಗಲ್ಲ. ಆಳ್ ಸಿಕ್ಕರು ಎಲೆ ಮ್ಯಾಗ ಹಾಕ್ತಾರ. ಇವು ಅವಾಗ ಏನಾಗುತ್ತೆ, ಆಳು ಒಂದು ತೊಂದ್ರೆ, ಎರಡನೇದ ಹಾಕಿದ್ಮೇಲೆ ಎಲೆ ಸುಡ್ತು. ಇವ್ ಇದ್ಯಾವುದು ಬೇಡಪ್ಪ ಅಂತಂದ್ರ ಇಲ್ಲೊಂದು ನಾನು ಒಂದು ಸಾಧನ ತೋರಿಸ್ತೀನಿ. ಆ ಸಾಧನ ಸಂಪೂರ್ಣ ನೋಡಿದ್ರೆ ಮಾತ್ರ ನಿಮ್ಗೊಂದು ಒಳ್ಳೆ ವಿಡಿಯೋ ಮಾಹಿತಿ ಸಿಗುತ್ತೆ. ಆ ಕಾರಣಕ್ಕೆ ನೀವು ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಮ್ ಸಂಪೂರ್ಣ ನೋಡ್ರಿ. ನಾ ತೋರಿಸ್ತಾ ಇರೋದು ನೋಡ್ರಿ, ಇದು ತ್ರೀ ಇನ್ ಒನ್ ಗೊಬ್ಬರ ಹಾಕೋದು. ನಾನು ನನ್ನ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಇದು ಒಂಥರ ಗೊಬ್ಬರ ಹಾಕುವ ಹಳ್ಳಿ ಭಾಷೆ ಹೇಳೋದಂದ್ರೆ ಸಾಧನ ಅಂತ ಹೇಳ್ಬೋದು. ನೋಡ್ರಿ, ಇದು ಡೈರೆಕ್ಟ್ ಆಗಿ ಒಂದೇ ಒಂದ್ ಸಾಲಕ್ಕೆ ಹಾಕೋದು. ಇದು ಇದು ಆಮೇಲೆ ತೋರಿಸ್ತೀನಿ, ಇದು ಇನ್ನೊಂದು ಆಮೇಲೆ ತೋರಿಸ್ತೀನಿ. ನೋಡ್ರಿ, ನಾ ಇಲ್ಲಿ ಏನಿದೆ, ಒಂದು ಗನ್ ಟೈಪ್ ಐತಿ, ಇಲ್ಲೊಂದು ಇದು ಇದೆ ಬಟನ್. ಈಗ ಆಲ್ರೆಡಿ ನಾವು ಗೊಬ್ಬರ ಹಾಕೊಂಡ್ವಿ. ಈ ಸರಿ ನಾವು ಏನಂದ್ರೆ ಎಲಿಗೆ ಬೀಳಬಾರ್ದು, ಗೊಬ್ಬರ ಗಿಡಕ್ಕಷ್ಟೇ ಬೀಳ್ಬೇಕಂತಂದ್ರ ನೋಡ್ರಿ, ನಾವು ಈ ತರ ಗಿಡ ಗಿಡಕ್ಕೆ ನಾವ್ ಎಷ್ಟ್ ಬೇಕಷ್ಟು ಕೊಡ್ಬೋದು.
ಸಾಲ್ಗೆ.
ಗಿಡ ಗಿಡಕ್ಕೆ
ಡಬ್ಬೆ ಗೊಬ್ಬರ ಹಾಕೊಂಡು.
ನೋಡ್ರಿ, ಈ ಡಬ್ಬಿ ನಾವು ಏನ್ ಹಾಕ್ಯಬೇಕಂದ್ರ ಹುಡಿಗೆ ಹಾಕಿ ಹುಡಿಗೆ ಕಟ್ಕೊಂತೀವಿ ಅಥವಾ ಮೈ ಮೇಲೆ ಹಾಕೊಂತೀವಿ ಅಥವಾ ಬಟ್ಟೆ ಕಟ್ಕೊಂಡು ನಾವು ಗೊಬ್ಬರ ಹಾಕ್ಬೇಕಾಗತ್ತೆ. ಈ ಗೊಬ್ಬರ ಅಲ್ಲಿ ಹಾಕೊಂಡು ಇಲ್ಲಿ ಹಾಕೊಂಡು ಮೈಗೆ ಹತ್ತಿ ಅದು ಆಯ್ತು ಅನ್ನೋ ಮಾ- ಮಾತೇ ಇಲ್ಲ. ನಾವೇನ್ ಮಾಡೋದು, ಈ ಸರಿ ಈ ತರ ಡಬ್ಬೆ, ಇದು ರೆಡಿಮೇಡ್ ಡಬ್ಬೆ. ಇದು ಎಲ್ಲಿ ಸಿಗುತ್ತಾ ಏನ್ ಸಿಗುತ್ತಾ ಅಂತ ನಾನು ಮುಂದೆ ಸಂಪೂರ್ಣ ಹೇಳ್ತೀನಿ. ಈ ಡಬ್ಬೆ ಡಬ್ಬೆಯಲ್ಲಿ ಏನ್ ಮಾಡ್ತೀವಿ, ನಮಗೆ ಬೇಕಾದ ಗೊಬ್ಬರನ ಯಾವ್ದಾರ ಕಾಂಪ್ಲೆಕ್ಸ್ ಹಾಕೋಬಹುದು, ಯೂರಿಯಾ ಹಾಕೊಂಡಿರ್ಬೋದು, ಯಾವುದೇ ಗೊಬ್ಬರ ಅರಳು ರೂಪದ ಗೊಬ್ಬರ ಯಾವ್ದಾರ ಹಾಕೊಂಡ್ರು ನಾವು ಆ, ಒಂದೇ ಇದರಲ್ಲಿ ಎರಡು, ನಾನು ಈಗ ತೋರಿಸಿದಾಗ ಏನಾದ್ರು ಬಡ್ಡಿ ಬಡ್ಡಿಗೆ ಒಂದೇ ಸಾಲಿಗೆ ಬೀಳಂತ ಆಯ್ತು. ಇದು ಎರಡು ಸಾಲಿಗೆ ಬೀಳುತ್ತೆ ನೋಡ್ರಿ. ಅದು. ಎರಡು ಕಡೆನ ನಮಗೆ ಗೊಬ್ಬರ ನೋಡ್ರಿ, ನಮ್ಗೆ ಆಳಿಲ್ಲ, ಗೊಬ್ಬರ ಕೊಡೋದ್ ಹೆಂಗ ಅನ್ನೋ ಒಂದು ವಿಚಾರ ಮಾತೇ ಇಲ್ಲ.
ನೀವು ಮಾತಾಡಿ
ಯಾಕಂದ್ರ ಇದು ಒಂಥರ ಮಲ್ಟಿ, ಅಂದ್ರ ಒಂದೇ ಆ ಡಬ್ಬೆಯಲ್ಲಿ ನಾವು ಒಂದು ಸಾಲ್ಗೆ ಎಷ್ಟ ಕೊಡ್ಬೋದು, ಎರಡು ಸಾಲಿಗೆ ಕೊಡ್ಬೋದು. ಜೊತೆಗೆ ನಾವು ಏನು ಬೇಡಪ್ಪ, ಸಾಲ್ ಸಾಲ್ಗೆ ಹೋಗಿ ಒಂಥರ ಸ್ಟಿಕ್ ಟೈಪ್ ಹಿಂಗ್ ಚುಚ್ಕೊಂತ ಹೋದ್ರು ಈ ತರ ಗೊಬ್ಬರ ಕೊಡ್ಬೋದು. ಆದ್ರೆ ನಾವು ಇಷ್ಟೇ ಗೊಬ್ಬರ ಕೊಡ್ಬೋದು ಅಂತ ಒಂದು ಪ್ಲಾನ್ ಮಾಡ್ಕೊಂಡ್ರಂದ್ರ ಒಂದು ಎಕರೆಗೆ ಇಷ್ಟೇ ಕೆಜಿ ಕೊಡ್ಬೇಕು ಅಥವಾ ಇಷ್ಟೇ ಚೀಲ ಕೊಡ್ಬೇಕಂತ ನೀವು ಒಂದು ಪ್ಲಾನ್ ಮಾಡ್ಕೊಂಡಿದ್ರೆ ಅಷ್ಟೇ ಕೊಡ್ಬೇಕ ಒಂದು ನಿಖರ ಅದು ಕೊಡ್ಬೋದು. ಅಂದ್ರೆ ಈ ಒಂದು ಎರಡ್ ಸಾವಿರದ ಎರಡ್ನೂರು ಅಲ್ಲಿ ಸಿಗುವಂತ ಒಂದು ಪ್ಯಾಕೇಜ್ ಗೊಬ್ಬರ ಹಾಕುವ ಸಾಧನ. ಈ ಸಾಧನ ಎಲ್ಲಿ ಸಿಗುತ್ತಪ್ಪ ಅಂತಂದ್ರ ನಮ್ಮ ಆ, ಸಿನ್ನೂರಿನ ಜೈ ಕಿಸಾನ್ ಇಂಜಿನಿಯರಿಂಗ್ ವರ್ಕ್ಸ್ ನಲ್ಲಿ ಸಿಗುತ್ತೆ. ನೀವು ಅಲ್ಲಿ ಬಂದು ಸಹ ನೀವು ಸಂಪರ್ಕ ಮಾಡಿದ್ರ ಇವೆಲ್ಲ ಸಿಗ ಈ ಈ ಮೂರು ಎರಡ್ ಸಾವಿರದ ಎರಡ್ನೂರಲ್ಲೇ ನಿಮ್ಗೆ ಸಿಗುತ್ತೆ. ಜೊತೆಗೆ ಇದು ಯಾವ ತರ ನಿಮ್ಗೆ ಲಾಭ ಆಗುತ್ತೆ ಅಂತ ನಾನು ಒಂದ್ಸಲ ಹೇಳಿದೆ, ಮತ್ತೊಂದ್ಸಲ ಹೇಳ್ತೀನಿ. ನೀವು ಏನಾದ್ರೆ ಎಲೆ ಬಿತ್ತ ಸುಟ್ಟೋಗುತ್ತೆ, ಹೋಗೋ ಎಲೆ ಗೊಬ್ಬರ ಕೊಡ್ಬೇಕಾ ಆಳಿಲ್ಲ, ಈ ಈ ಎರಡು ಸಮಸ್ಯೆ ಇಲ್ಲ ಒಂದು. ಎರಡನೇದಾಗಿ ಮತ್ತೇನಪ್ಪ ಅಂದ್ರೆ ಗೊಬ್ಬರನ ಇಷ್ಟೇ ಕೊಡ್ಬೇಕಂದ್ರೆ ಆಳ್ ಕೈ ಕೊಟ್ರೆ ಎಷ್ಟು ಹೆಚ್ಚಿಗೆ ಕೊಡ್ಬೋದು ಅಥವಾ ಕಡಿಮೆ ಕೊಡ್ಬೋದು. ಆದ್ರೆ ಇದ್ರಾಗ ಎಷ್ಟು ಕೊಡ್ಬೋದು ಅಂತೇಳಿ ನಿಖರವಾಗಿ ಇಷ್ಟೇ ಕೆಜಿ ಅಂತ ಹಾಕೊಂಡು ಕೊಟ್ರೆ ನಡೀತದೆ. ಆಮೇಲೆ ಮೂರು ಟೈಪ್ ಕೊಡ್ಬೋದು. ಒಂದು ನೇರವಾಗಿ ಕೊಡ್ಬೋದು, ಎರಡನೇದು ಎರಡು ಸಾಲಿ ಕೊಡ್ಬೋದು, ಮೂರನೇದು ಈ ಟೈಪ್ ಸ್ಟಿಕ್ ಟೈಪ್ ನಾವ್ ಈ ತರ ಹೊತ್ಕೊಂತ ಹೋದ್ರೆ ಸಾಕು. ಅದನ್ನ ಈ ಸದ್ಯ ನಿಮ್ಗೆ ತೋರಿಸ್ತೀನಿ. ಈ ತರನು ನಾವು ಕೊಡ್ಬೋದು. ಅಂದ್ರೆ ನಾವು ಯಾವ ರೀತಿ ನಾವು ಗೊಬ್ಬರ ಯಾವ್ದೇ ರೀತಿಯಲ್ಲಿ ಒಂದು ಕೊಡ್ಬೇಕಲ್ಲ ಬೆಳೆಗೆ, ಆ ರೀತಿ ಕೊಡಕ್ ಈಸಿಯಾಗಿ ಒಂದು ಮೆಥಡ್ ಇದನ್ನ ನೀವು ಇದನ್ ಮಾಡ್ಬೇಕಂದ್ರೆ ಸರ್ ಇದು ನಿಮ್ಮ ಹತ್ರ ಬಂದ್ರ ಹೆಂಗ ಸಿಗುತ್ತೆ ಏನು ಹೇಳ್ರಿ ಸರ್.
ಸರ್, ಅವರು ನಮ್ಗೆ ಆನ್ಲೈನ್ ಅಲ್ಲಿ ತರ್ಸ್ಕೋಬಹುದು, ಅಮೌಂಟ್ ಹಾಕಿ we are L ಮುಟ್ಟಿಸ್ತೀವಿ ಬಾಕ್ಸ್ ಅಲ್ಲಿ.
ಹ್ಮ್ hmm
ಇಲ್ಲ ಸರ್ ಬಂದು ಒಯ್ತೀವಿ ಅಂದ್ರೆ ಬಂದು ನೋಡ್ಕೊಂಡು ಒಯ್ಬೋದು ಸರ್. ಎರಡು ರೀತಿ ಇದೆ. ಹ್ಮ್
ನೋಡ್ರಿ, ನಿಮ್ಗೆ ಬೇಕಂದ್ರ ನೀವು ಇಲ್ಲಿ ಸಿಂಧೂರಿಗೆ ಬರ್ಬೋದು, ಇಲ್ಲಾಂದ್ರೆ ನೀವು ಆನ್ಲೈನ್ ಅಲ್ಲಿ ನೋಡ್ರಿ. ಈ ತರ ಗಿಡ ಗಿಡಕ್ಕೆ ಬರ್ಬೇಕಂದ್ರ ನೋಡ್ರಿ, ನಾನು ಅದರ ಇಲ್ಲಿ ಹೋಲ್ ಇರುತ್ತೆ,
ಇದೆ ಸರ್, ಈ ಹೋಲಲ್ಲಿ ಬಿಡುತ್ತೆ. ಇಲ್ಲ ಹಾಕಿ ಸರ್. ಹ್ಮ್ ಬಿತ್ತು.
ಏನಿಲ್ಲ, ಈ ತರ ಪುಷ್ ಮಾಡೋದು, ನೀವು ತಕೊಂಡ್ ಹೋದ್ರೆ ಸಾಕು. ನಿಮ್ಗೆ ಎಷ್ಟು ಬೇಕು ಅಷ್ಟೇ ಗೊಬ್ಬರ ಅಲ್ಲಿ ಬೀಳುತ್ತೆ.
ಅದು ಅಡ್ಜಸ್ಟ್ ಮಾಡೋದು ಐತೆ ಸರ್, ಅಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರೆ ಗೊಬ್ಬರ.
ಇದು ಗೊಬ್ಬರ ಕೊಡ್ಬೇಕಂತಂದ್ರ ಹೆಂಗಾಗ್ಬಿಡುತ್ತೆ ಅಂದ್ರೆ ಇವತ್ತು ಒಂದ್ ಚೀಲಕ್ಕೆ ಎರಡು ಆಳ ಅಂದ್ರ ಸುಮಾರು ಒಂದು ಆಳಿಗೆ ಮುನ್ನೂರು ರೂಪಾಯಿದಂಗ್ ಕೂಲಿ ಕೊಟ್ರು ಆರ್ನೂರು ರೂಪಾಯಿ ಕೂಲಿ ಕೊಡ್ಬೇಕು. ಅಂದ್ರೆ ನಾವು ಒಂದ್ ಚೀಲ ಯೂರಿಯಾ ತರ್ತೀವಿ ಅಂದ್ರೆ ಮುನ್ನೂರು ರೂಪಾಯಿ ಕೊಟ್ಟು ತರ್ತೀವಿ ಅಂದ್ರೆ ಆರ್ನೂರು ರೂಪಾಯಿ ಆಳಿಗೆ ಕೊಡ್ಬೇಕಾಗುತ್ತೆ. ಆದ್ರೆ ಈ ಆಳಿಂದ ಸಮಸ್ಯೆ ಒಂದು, ದುಡ್ಡು ಕೊಡೋ ಸಮಸ್ಯೆ ಎರಡು, ಮೂರನೇದಾಗಿ ನಮ್ಮ ಹೊಲದ ಮ್ಯಾಗೆ ಬೆಳೆ ಮ್ಯಾಗ ಎಲೆ ಮ್ಯಾಗ ಬಿದ್ದಾಗ ಎಲೆ ಸುಟ್ಟೋಗುತ್ತೆ ಮೂರು. ಜೊತೆಗೆ ನಮ್ಗೆ ಏನಾಗತ್ತಪ್ಪ ಅಂತಂದ್ರ ಆ, ಸಮಯ ಸಿಕ್ಕಾಗ ನಮ್ಗೆ ಸ- ಒಂದು ಅಂದ ಒಂದು ಹಸಿ ಹಂತ ಇರ್ಬೋದು ಅಥವಾ ಒಂದು ಒಳ್ಳೆ ಹಂತದಲ್ಲಿ ಇರ್ಬೇಕು. ನಾವು ಅವತ್ತು ಇದನ್ನ ಮಾಡ್ಬೇಕಂದ್ರ ಅಂತ ಹೊತ್ನಾಗ ಆಳ್ ಸಿಗ್ತಿರಲ್ಲ. ಇವೆಲ್ಲ ಸಮಸ್ಯೆಗೆ ಪರಿಹಾರ ನಾವು ಏನಪ್ಪಾ ಅಂತಂದ್ರ ಈ ತರ ಒಂದು ಗೊಬ್ಬರ ಹಾಕುವ ಸಾಧನ ನಮ್ಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಜೊತೆಗೆ ಒಂದು ದಿನಕ್ಕೆ ನಾವು ಆರ್ನೂರು ರೂಪಾಯಿ ಅಂದ್ರೆ ನಾವು ಒಬ್ಬರೇ ಹಾಕ್ಯಂಡ್ರ ನಮ್ಮ ಮನಿದು ನಮ್ದು ನಮ್ದೇ ಸಮಾನ ಆಗಿರೋದ್ರಿಂದ ಕೇವಲ ನಮ್ಗೆ ಯಾವುದೇ ಖರ್ಚಾಗಂಗಿಲ್ಲ. ಜೀರೋ ಖರ್ಚಿನಲ್ಲಿ ನಾವು ಏನ್ ಮಾಡೋದು, ಸುಮಾರು ಒಂದ್ ಎಕರೆ ಅಲ್ಲ, ಆ, ಒಂದ್ ಎಕರೆಗೆ ಅವ್ರು ಎರಡು ಆಳ್ ತೊಗೊಂಡ್ರ, ಒಂದ್ ಆಳ್ ತೊಗೊಂಡ್ರ, ನಾವು ಒಂದ್ ಎಕರೆದಲ್ಲಿ ಎರಡು ಎಕರೆ ಅಲ್ಲ, ನಾಲ್ಕು ಎಕರೆ ಅಲ್ಲ, ಎಂಟು ಎಕರೆ ಅಲ್ಲ, ನಾವು ಈಸಿಯಾಗಿ ಏನಿಲ್ಲ ಹಾಕ್ಕೊಂತ ನಾವು ಈ ತರ ಗೊಬ್ಬರ ಹಾಕ್ಕೊಂತ ನಾವು ಹೋಗ್ಬೋದು. ಜೊತೆಗೆ ಇಲ್ಲ ನಮ್ಗ ಚಿ ಇದು ಬೇಡ ಅಂದ್ರ ಆ ಈ ತರ ಸ್ಟಿಕ್ ಹಾಕೊಂಡು ಇಟ್ಕೊಂಡು ಹೋಗೋದ್ ಬೇಡ ಅಂತಂದ್ರ ನಾವು ಇದನ್ನ ಮುಂದ ಇದನ್ನ ಹಚ್ಕೊಂಡು ಎರಡು ಸಾಲಿಗೆ ಕೊಡ್ಬೋದು, ಇಲ್ಲ ಸಿಂಗಲ್ ಸಾಲಿಗೆ ಕೊಡ್ಬೋದು. ಭಾಳಷ್ಟು ಯೂಸ್ ಆಗೋಂಥ ಒಂದು ಸಾಧನ ಅಂತಂದ್ರ ಇದೆ. ಎಲೆ ಸುಡಲ್ಲ, ಬೆಳೆ ಹಾಳಾಗಲ್ಲ, ಆಮೇಲೆ ನಮ್ದು ರೊಕ್ಕ ಖರ್ಚಾಗಲ್ಲ. ಅಂದ್ರೆ ಈ ಒಂದು ಗೊಬ್ಬರ ಹಾಕುವ ಸಾಧನಕ್ಕ ನೀವು ಬೇಕಂದ್ರ ಜೈ ಕಿಸಾನ್ ಸಿನ್ನೂರು ಇವ್ರ ಹತ್ರ ಬಂದು ಭೇಟಿ ಆದ್ರ ನಿಮ್ಗೆ ಒಂದು ರೀಸನಬಲ್ ರೇಟ್ ಏನಂದ್ರೆ ಎರಡು ಸಾವಿರದ ಎರಡ್ನೂರಲ್ಲಿ ತ್ರೀ ಇನ್ ಒನ್ ಪ್ಯಾಕೇಜ್ ಇರುವಂತ ಒಂದು ಗೊಬ್ಬರ ಹಾಕೋ ಸಾಧನ ಸಿಗುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಅಷ್ಟು ಸರಳ ನಾವು ಕೂಡ ನಾನು ಒಂದು ಇದರಲ್ಲಿ ತಯಾರು ಮಾಡ್ಕೋಬೋದು ಅಂತಾನೆ ಹೇಳ್ಬೋದು. ಇದು ಒಂದು ಟಾಕಿ ಪೈಪು. ಈ ಪೈಪಿಗೆ ಇಷ್ಟು ನೀವು ಇದು ಬೇಡ ಅಂತಂದ್ರೆ ಡೈರೆಕ್ಟಾಗಿ ಈ ಥರ ಹಾಕ್ಕೋಬೋದು.
ಬಟ್ ಡಿಫ್ರೆನ್ಸ್ ವೇಟ್ ಆಗುತ್ತೆ ಅದರ, ಇದು ವೇಟ್ಲೆಸ್ ಆಗುತ್ತೆ.
ಇದು ವೇಟ್ ಇಲ್ಲ, ವೇಟ್ ಆರಾಮಾಗಿ ನಾವು ಹಾಕೊಂಡು ಹೋಗ್ಬೋದು. ಒಂದು ಎರಡನೇದಾಗಿ ಅವು ಚೀಲ ಕಟ್ಕೊಳ್ಳೋದಾಗ್ಲಿ, ಚೀಲ ಹಾಕೊಳ್ಳೋದಾಗ್ಲಿ, ಅಥವಾ ನಾವು ಗೊಬ್ಬರ ಕೊಡೋಕ್ಕಾಗ್ಲಿ ಎಲ್ಲ ಮೈಗೆ ಕೈಗೆ ಹತ್ಕೊಂತೈತಿ. ಮತ್ತೆ ನಮ್ಗೆ ಏನಾಗುತ್ತೆ, ಆ ಅದು ರಾಸಾಯನಿಕ ಗೊಬ್ಬರ ಆಗಿರೋದ್ರಿಂದ ನಮ್ಮ ಕೈಗೆ ಏನಾದ, ಯಾಕಂದ್ರೆ ಅದರಲ್ಲಿ ಯಾವ್ದಾದ್ರು ಒಂದು ಬೆರ್ಸಿರ್ತೀವಿ ಪೌಡ್ರ್ ಅಥವಾ ಏನ, ಅದರಿಂದ ನಮ್ಗೆ ಯಾವ್ದು ತೊಂದರೆ ಆಗಲ್ಲ. ಆಮೇಲೆ ಎಲೆ ಬಂದ್ರೆ ಎಲೆ ಸುಡಂಗಿಲ್ಲ, ಭಾಳಷ್ಟು ಅನುಕೂಲ. ಜೊತೆಗೆ ಆಳಿನ ಖರ್ಚು ಉಳಿಸ್ ಉಳಿಸ್ಬೋದು.